ಇನ್ನೂರು ಟೆಕ್ ಸಿಇಒಗಳ ಜೊತೆ ಸಿಎಂ ಸಂವಾದ. ಬೆಂಗಳೂರು ಟೆಕ್ ಟೆಕ್ ಸಮಿಟ್ ಬಗ್ಗೆ ಚರ್ಚೆ. ತಂತ್ರಜ್ಞಾನ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಕ್ಷೇತ್ರವಾರು ನಿರ್ದಿಷ್ಟ ನೀತಿಗೆ ಕ್ರಮ ಸಿದ್ಧ. ರಾಜ್ಯದ ತಂತ್ರಜ್ಞಾನ ಕ್ಷೇತ್ರದ ಅಭಿವೃದ್ಧಿಗಾಗಿ ಕ್ಷೇತ್ರವಾರು ನಿರ್ದಿಷ್ಟ ನೀತಿಯನ್ನು ರೂಪಿಸಲು ರಾಜ್ಯ ಸರ್ಕಾರ ಬದ್ಧವಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಈ ವರ್ಷ ನವೆಂಬರ್ನಲ್ಲಿ ನಡೆಯಲಿರುವ ಬೆಂಗಳೂರು ಟೆಕ್ ಸಮ್ಮಿಟ್ ಪೂರ್ವಭಾವಿ ನಡೆಸಲಾದ ಮುಖ್ಯ ಸಂಸ್ಥೆಗಳ ಇನ್ನೂರಕ್ಕೂ ಹೆಚ್ಚಿನ ಸಿಇಒಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಿಎಂ, ತಂತ್ರಜ್ಞಾನ ಕ್ಷೇತ್ರದಲ್ಲಿ ರಾಜ್ಯವು ಪರಿವರ್ತನೆ, ನಿರಂತರ ರಾಷ್ಟ್ರೀಕರಣವನ್ನು ಮಾಡುತ್ತಿದೆ. ಜಾಗತಿಕ ಮಟ್ಟದಲ್ಲಿ ಭಾರತ ತಂತ್ರಜ್ಞಾನ ಕ್ಷೇತ್ರದ ನಾಯಕನಾಗಿ ಹೊರಹೊಮ್ಮುವ ಕನಸು ಹೊಂದಿದ್ದು, ಅದರ ಪೂರಕವಾಗಿ ರಾಜ್ಯವು ಶ್ರಮಿಸಲಾಗುತ್ತಿದೆ. ಕರ್ನಾಟಕವು ಸಾಮಾಜಿಕ, ಆರ್ಥಿಕ ಅಭಿವೃದ್ಧಿಯಲ್ಲಿ ತಂತ್ರಜ್ಞಾನ ಉದ್ಯಮವು ಪ್ರಮುಖ ಪಾತ್ರ ವಹಿಸುತ್ತಿದೆ. ಇದನ್ನು ಮತ್ತೂಂದು ಘಟ್ಟಕ್ಕೆ ಕೊಂಡೊಯ್ಯುವ ಸಲುವಾಗಿ ಸೆಕ್ಟರ್ ವೈಸ್ ನೀತಿಯನ್ನು ರೂಪಿಸಲು ಸರ್ಕಾರ ನಿರ್ಧರಿಸಿದ್ದು, ಬೆಂಗಳೂರು ಟೆಕ್ ಸಮ್ಮಿಟ್ ಆರಂಭ ಮುನ್ನವೇ ಅದನ್ನು ಪ್ರಕಟಿಸಲಾಗುತ್ತಿದೆ ಎಂದರು. ರಾಜ್ಯದಲ್ಲಿ ನಾವೀನ್ಯತೆ ಉತ್ತೇಜಿಸುವ, ಹೂಡಿಕೆಯನ್ನು ಹೆಚ್ಚಿಸುವ ಸಲುವಾಗಿ ಸರ್ಕಾರ ಕ್ರಮ ಕೈಗೊಳ್ಳುತ್ತಿದೆ. ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿನಲ್ಲಿ ರಾಜ್ಯದಲ್ಲಿ ಜಿಡಿಪಿ ಬೆಳವಣಿಗೆ ದರ ಶೇಕಡಾ ಹದಿನಾಲ್ಕು ಪಾಯಿಂಟ್ ಐದರಷ್ಟಿದ್ದು, ದೇಶದಲ್ಲಿ ಜಿಡಿಪಿಯ ನಾಲ್ಕನೇ ದೊಡ್ಡ ರಾಜ್ಯವಾಗಿದೆ. ಅದನ್ನು ಮತ್ತಷ್ಟು ಉತ್ತೇಜಿಸಲು ತಂತ್ರಜ್ಞಾನ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕಾಗಿದೆ. ಅದಕ್ಕಾಗಿ ಸ್ಟಾರ್ಟ್ ಅಪ್, ಎಂಎಸ್ಎಂಇ ವಲಯಗಳಲ್ಲಿ ಸಾಮಾಜಿಕ ಸಬಲೀಕರಣ ಮಾಡಲು ಯೋಜನೆ ರೂಪಿಸಿ ಅನುಷ್ಠಾನಗೊಳಿಸುವ ಉದ್ದೇಶವಾಗಿದೆ ಎಂದರು. ಸಿಎಂ, IT BT ಸಚಿವ ಪ್ರಿಯಾಂಕ್ ಖರ್ಗೆ ಇತರರು ಇದ್ದರು. ಒಂದೇ ವೇದಿಕೆಯಲ್ಲಿ ಇಂದು ಎರಡು ಹಾಸ್ಯ ನಾಟಕಗಳು. ಅಂತರಂಗ ಬಹಿರಂಗ ತಂಡವು ಜುಲೈ ಹದಿಮೂರರಂದು ಮಲ್ಲೇಶ್ವರಂನ ಸೇವಾಸದನದಲ್ಲಿ ಒಂದೇ ವೇದಿಕೆಯಲ್ಲಿ ಎರಡು ಹಾಸ್ಯ ನಾಟಕಗಳನ್ನು ಪ್ರದರ್ಶಿಸುತ್ತಿದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ನಾಗಮಣಿ ರಂಗನ್ ರಚನೆಯ ಬಾಯ್ ತುಂಬಾ ನಗ್ಬೇಡಿ ನಾಟಕ ಪ್ರದರ್ಶನವಿದ್ದು, ನಿರ್ದೇಶನ ವನಿತಾ ರಂಗಯ್ಯ ಅವರದಾಗಿದೆ. ಸಂಜೆ ಏಳು ಗಂಟೆಗೆ ಅನುಮಾನದ ಅವಾಂತರ ನಾಟಕ ಪ್ರದರ್ಶನವಿದ್ದು, ನಿರ್ದೇಶನ ಎಸ್. ವಿಕಾಸ್ ಅವರದ್ದು. ಮೊಲಿವಾರ್ ರಚನೆಯ ಈ ನಾಟಕವನ್ನು ಎಂ. ರಾಮರಾವ್ ಅನುವಾದಿಸಿದ್ದಾರೆ. ನಿರ್ವಹಣೆ ಭೀಷ್ಮರಾವ್. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ. ನಾಳೆ ಕರಾವಳಿ ಸಿರಿ ಪ್ರಶಸ್ತಿ. ಕನ್ನಡ ಕರಾವಳಿ ವೇದಿಕೆಯ ರಜತ ಮಹೋತ್ಸವ ಹಾಗೂ ಕರಾವಳಿ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜುಲೈ ಹದಿನಾಲ್ಕರ ಸಂಜೆ ನಾಲ್ಕು ಮೂವತ್ತಕ್ಕೆ ವಿಜಯನಗರದ ರಾಧಾಬಾಯಿ ತಿಮ್ಮಪ್ಪ ಭಂಡಾರಿ ಸಭಾಂಗಣದಲ್ಲಿ ಆಯೋಜಿಸಿದೆ. ಸಭಾಧ್ಯಕ್ಷ ಖಾದರ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಬ್ಯಾರಿ ಪೂರ್ವ ಅಸೋಸಿಯೇಷನ್ ಅಧ್ಯಕ್ಷ ಬಿ. ಎಂ. ಫಾರೂಕ್, ತುಳು ಕರ್ನಾಟಕದ ಮಾಜಿ ಅಧ್ಯಕ್ಷ ದೇವೇಂದ್ರ ಹೆಗ್ಡೆ ಅವರಿಗೆ ಕರಾವಳಿ ಸಿರಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಮಾಜಿ ಸಿಎಂ ಸದಾನಂದ ಗೌಡ ಇವರು ಭಾಗವಹಿಸಿ. ದೇಶದಲ್ಲಿ ಮೆಡಿಕಲ್ ಕಾಲೇಜು ದುಪ್ಪಟ್ಟು: ಜೋಶಿ. ರಾಮಯ್ಯ ಆಸ್ಪತ್ರೆ, ನ್ಯೂಯಾರ್ಕ್ ಸಿಯಾನ್ ಆಸ್ಪತ್ರೆ ನಡುವೆ ರೋಗ ಪತ್ತೆ, ಸಂಶೋಧನೆ ಕುರಿತು ಒಪ್ಪಂದ. ದೇಶದ ಆರೋಗ್ಯ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಮಹತ್ವದ ಸುಧಾರಣೆಗಳಾಗಿದ್ದು, ಕಳೆದೊಂದು ದಶಕಗಳಲ್ಲಿ ವೈದ್ಯಕೀಯ ಕಾಲೇಜುಗಳ ಸೀಟುಗಳ ಸಂಖ್ಯೆ ದುಪ್ಪಟ್ಟಾಗಿದೆ ಎಂದು ಕೇಂದ್ರ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಹಾಗೂ ನವೀನ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಶುಕ್ರವಾರ ನಗರದ ರಾಮಯ್ಯ ಸಂಸ್ಥೆಯ ದ್ವಾರಕಾ ಸಭಾಂಗಣದಲ್ಲಿ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಮತ್ತು ಅಮೆರಿಕದ ನ್ಯೂಯಾರ್ಕ್ನ ಮೌಂಟ್ ಸಿಯಾನ್ ಆಸ್ಪತ್ರೆ ನಡುವೆ ಸಹಭಾಗಿತ್ವ ಮತ್ತು ಒಪ್ಪಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಹ್ಲಾದ್ ಜೋಶಿ ಮಾತನಾಡಿದರು. ಹತ್ತು ವರ್ಷಗಳ ಹಿಂದೆ ಭಾರತದಲ್ಲಿ ಮುನ್ನೂರ ಐವತ್ನಾಲ್ಕು ಮೆಡಿಕಲ್ ಕಾಲೇಜು ಇದ್ದವು. ಈಗ ಆರುನೂರಕ್ಕೂ ಹೆಚ್ಚು ಕಾಲೇಜುಗಳಾಗಿವೆ. ಎಂಬಿಬಿಎಸ್ ಸೀಟುಗಳು ಐವತ್ನಾಲ್ಕು ಸಾವಿರದಿಂದ ಒಂದು ಲಕ್ಷ ಮತ್ತು ಸ್ನಾತಕೋತ್ತರ ವೈದ್ಯಕೀಯ ಸೀಟುಗಳು ಮೂವತ್ತೊಂದರಿಂದ ಐವತ್ನಾಲ್ಕು ಸಾವಿರಕ್ಕೆ ಏರಿಕೆಯಾಗಿದೆ. ಏಮ್ಸ್ ಸಂಸ್ಥೆಯ ಸಂಖ್ಯೆ ಏಳರಿಂದ ಇಪ್ಪತ್ಮೂರಕ್ಕೆ ಏರಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಭಾರತದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ, ತಂತ್ರಜ್ಞಾನ ಅಳವಡಿಕೆಯಂತಹ ವ್ಯಾಪಕ ಸುಧಾರಣೆ ಮತ್ತು ಮೇಲ್ದರ್ಜೆಗೇರಿಸುವ ಪ್ರಕ್ರಿಯೆ ಭರದಿಂದ ಸಾಗಿದೆ ಎಂದು ಜೋಶಿ ಹೇಳಿದರು. ಬಡ ಜನರಿಗೆ ಗುಣಮಟ್ಟದ ವೈದ್ಯಕೀಯ ಸೇವೆ ಒದಗಿಸುವ ಜಗತ್ತಿನ ಅತಿದೊಡ್ಡ ಆರೋಗ್ಯ ವಿಮೆ ಯೋಜನೆ ಆಯುಷ್ಮಾನ್ ಭಾರತ ನೀಡಲಾಗಿದೆ. ಈ ಯೋಜನೆಯಡಿಯಲ್ಲಿ ಆರು ಕೋಟಿ ಆಸ್ಪತ್ರೆ ಪ್ರವೇಶಗಳು ಆಗಿವೆ. ಟೆಲಿಮೆಡಿಸಿನ್ ಪರಿಚಯದಿಂದ ಗ್ರಾಮಸ್ಥರ ಜೊತೆಗೆ ಅನುಕೂಲ ಆಗಿದೆ. ಇನ್ನು ಆಸ್ಪತ್ರೆ ಚಿಕಿತ್ಸೆ ಮಾರುಕಟ್ಟೆ ಮೌಲ್ಯದಲ್ಲಿ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸುಮಾರು ನೂರು ಬಿಲಿಯನ್ ಯುಎಸ್ ಡಾಲರ್ ಇತ್ತು. ಎರಡು ಸಾವಿರದ ಮೂವತ್ತೆರಡರವರೆಗೆ ನೂರ ತೊಂಬತ್ಮೂರು ಪಾಯಿಂಟ್ ಐವತ್ತೊಂಬತ್ತು ಬಿಲಿಯನ್ ಯುಎಸ್ ಡಾಲರ್ ತಲುಪುವ ನಿರೀಕ್ಷೆಯಿದೆ ಎಂದು ಜೋಶಿ ತಿಳಿಸಿದರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ರಾಮಯ್ಯ ಸಂಸ್ಥೆ ಕಳೆದ ನಲವತ್ತು ಐವತ್ತು ವರ್ಷದಿಂದ ಶೈಕ್ಷಣಿಕ ಮತ್ತು ಆರೋಗ್ಯ ವಲಯದಲ್ಲಿ ಬೆಳಕು ಬಂದು ಒಳ್ಳೆಯ ಹೆಸರು ಪಡೆದಿದೆ. ಅಮೆರಿಕದ ಆಸ್ಪತ್ರೆಯೊಂದಿಗಿನ ಒಪ್ಪಂದವು ಆರೋಗ್ಯ ಸೇವಾ ಕ್ಷೇತ್ರದ ಸುಧಾರಣೆಗೆ ಅನುಕೂಲ ಆಗುತ್ತದೆ. ರೋಗಿಗಳಿಗೆ ಮತ್ತಷ್ಟು ಉತ್ತಮ ಗುಣಮಟ್ಟದ ಚಿಕಿತ್ಸಾ ಸೌಲಭ್ಯ ಸಿಗಲಿದೆ ಎಂದರು. ಈ ವೇಳೆ ಮಾತನಾಡಿದ ಗೋಕುಲ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಆರ್ ಜಯರಾಮ್ ಅವರು, ರಾಮಯ್ಯ ಆಸ್ಪತ್ರೆಗೆ ಇದೊಂದು ಮಹತ್ವದ ಮೇಲುಗೈ ಒಪ್ಪಂದವಾಗಿದೆ. ಚಿಕಿತ್ಸೆಯಲ್ಲಿ ಶ್ರೇಷ್ಠತೆ, ರೋಗಿಗಳ ಆರೈಕೆ, ಸುರಕ್ಷತೆ, ಗುಣಮಟ್ಟ ಮತ್ತು ವೈದ್ಯಕೀಯ ತಂತ್ರಜ್ಞಾನದ ಅನ್ವೇಷಣೆ, ಸಂಶೋಧನೆಗೆ ಅನುಕೂಲ ಆಗುತ್ತಿದೆ. ಒಟ್ಟಾರೆ ಆರೋಗ್ಯದ ಸೇವೆಯನ್ನು ಮತ್ತಷ್ಟು ಉತ್ತಮಗೊಳಿಸಲು ಸಾಧ್ಯವಾಗುತ್ತಿದೆ ಎಂದು ಹೇಳಲಾಗಿದೆ.